ಸ್ನೇಹಿತರೆ, ಸಾಕಷ್ಟು ಮಂದಿ ನೀವು ನೋಡಿರಬಹುದು, ಏನೋ ಒಂದು ಕಷ್ಟ ಬಂದು ಒದಗಿಬಿಟ್ರೆ will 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 ವಿಲ ಅಂತ ಒದ್ಲಾಡ್ಬಿಡ್ತಾರೆ. ಏನೂ ಸಮಸ್ಯೆಗಳು ಬರೋದೇ ಇಲ್ಲ, ಯಾವುದೇ ರೀತಿ ತೊಂದರೆಗಳು ಆಗೋದೇ ಇಲ್ಲ, ಮನುಷ್ಯನಿಗೆ ಅಡೆತಡೆಗಳು ಕುಂದುಕೊರತೆಗಳು ಸಾಧ್ಯವೇ ಇಲ್ಲ ಬರೋದಕ್ಕೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸಣ್ಣ ಒಂದು ಸಮಸ್ಯೆ ಬಂದರೂ ಒದ್ಲಾಡೋಗ್ಬಿಡ್ತಾರೆ, ಕೊರಗ್ಬಿಡ್ತಾರೆ, ಮರುಗ್ಬಿಡ್ತಾರೆ, ಹತ್ತು ಬಿಡ್ತಾರೆ, ನಿದ್ದೆನೇ ಮಾಡೋದಿಲ್ಲ. ಅದು ದೊಡ್ಡ ದೊಡ್ಡದಲ್ಲ, ಸಣ್ಣ ಸಣ್ಣದು. ಯಾತಕ್ಕೋಸ್ಕರ ಮನುಷ್ಯನಿಗೆ ಕಷ್ಟ ಬರುತ್ತೆ ಅಂದರೆ, ಆ ಕಷ್ಟಗಳು ಬಂದಾಗ ಮಾತ್ರ ಹೇಗೆ ನೀವು ಜಿಮ್ಮಲ್ಲಿ ಹೋಗಿ ವರ್ಕೌಟ್ ಮಾಡ್ತೀರಾ, ಸಿಕ್ಸ್ ಪ್ಯಾಕ್ ಬರ್ಸ್ಕೊಳ್ತೀರಾ, ಅದೇ ರೀತಿ ಕಷ್ಟಗಳು ನಿಮ್ಮನ್ನು ಬಂದು ಬಲಿಷ್ಠರನ್ನಾಗಿ ಮಾಡುತ್ತೆ. ನಿಮಗೆ ಆ ಪುಕ್ಕಲತನ, ಹೇಡಿ ಹೇಡಿಗಳ ಲಕ್ಷಣ, ನಿಮಗೆ ಭಯ ಪಡುವಂತಹ ಆ ಒಂದು ಸ್ವಭಾವ, ಅಯ್ಯೋ ಏನಾಗ್ಬಿಡುತ್ತೋ, ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಹಿಂಗಾಗ್ಬಿಟ್ರೆ ಹಂಗಾಗ್ಬಿಟ್ರೆ, ಆಗ್ಬಿಡುತ್ತೆ ಅಥವಾ ಆಗ್ಬಿಟ್ರೆ ಅನ್ನೋದನ್ನು ಯೋಚನೆ ಮಾಡ್ಕೊಂಡಿರ್ತೀರ. ಇಂಥವ್ರು ಯಾರು ಆರೋಗ್ಯಕರವಾದ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯವಿಲ್ಲ. ದೈಹಿಕ ಆರೋಗ್ಯ ಬೇರೆ, ಮಾನಸಿಕ ಆರೋಗ್ಯ ಬೇರೆ, ಆತ್ಮಿಕ ಆರೋ ಆರೋಗ್ಯ ಬೇರೆ. ಅದೇ ರೀತಿ ಜೀವನಕ್ಕೂ ಕೂಡ ಆರೋಗ್ಯಕರವಾಗಿರ್ಬೇಕಂದ್ರೆ ಆ ರೀತಿ ಎಕ್ಸಸೈಸ್ಗಳನ್ನು ನಾವು ಮಾಡಲೇಬೇಕು, ಶ್ರಮ ಪಡಬೇಕು. ಅದೇ ರೀತಿ ನಿಸರ್ಗ ಕೂಡ ನೈಸರ್ಗಿಕವಾಗಿ ಕಷ್ಟದ ಮೂಲಕ, ಸಮಸ್ಯೆಗಳ ಮೂಲಕ, ತೊಂದರೆಗಳ ಮೂಲಕ, ಅಡೆತಡೆಗಳ ಮೂಲಕ, ಕುಂದುಕೊರತೆಗಳ ಮೂಲಕ ನಮ್ಮನ್ನು ಎಕ್ಸಸೈಸ್ ಮಾಡೋದಕ್ಕೂ ಒಂದು ಅತ್ಯದ್ಭುತವಾದ ಅವಕಾಶ ಮಾಡಿಕೊಟ್ಟಿದೆ. ಇದನ್ನು ಅರ್ಥ ಮಾಡಿಕೊಂಡು ಅದನ್ನು ನಾವು ನೀಗಿಸ್ತಾ ಹೋದರೆ ಜಾಣರಾಗ್ತೀರಿ, ಬುದ್ಧಿವಂತರಾಗ್ತೀರಿ, ಬಲಿಷ್ಠತೆ ಬರುತ್ತೆ, ಪ್ರೌಢತೆ ಬರುತ್ತೆ. ಇದೆಲ್ಲವೂ ಕೂಡ ನಿಸರ್ಗದಲ್ಲಿರುವಂಥ ಅತ್ಯದ್ಭುತವಾದ ವ್ಯವಸ್ಥೆ. ಆ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಅದರ ರೀತಿ ನೀತಿ ವಿಧಿವಿಧಾನಗಳನ್ನು, ನಿಯಮಗಳನ್ನು ಚಾಚೂ ತಪ್ಪದೆ Follow ಮಾಡಿ ಅತ್ಯದ್ಭುತವಾದ ಜೀವನ ನಿಮಗೆ ಪ್ರಾಪ್ತಿಯಾಗುತ್ತೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಸಂಕ್ಷಿಪ್ತವಾಗಿ ಎಲ್ಲವನ್ನ ನಿಮಗೆ ವಿವರಣೆಯೊಂದಿಗೆ, ಉದಾಹರಣೆಯೊಂದಿಗೆ ಬಿಡಿಸಿ ಬಿಡಿಸಿ ಹೇಳಿ ನಿಮ್ಮ ಜೀವನವನ್ನು ಪರಿವರ್ತನೆ ಕೂಡ ಮಾಡಿಕೊಳ್ಬಹುದು.